ಬೆನ್ನೋವಿನಿಂದ ದರ್ಶನ್ ಬಳಲ್ತಾ ಇದ್ದಾರೆ. ದರ್ಶನ್ ಸರ್ಜರಿ ಬಗ್ಗೆ ಇವತ್ತೇ ನಿರ್ಧಾರವಾಗುವಂತ ಸಾಧ್ಯತೆಗಳಿವೆ. ಮೈಸೂರಿನ ಮಣಿಪಾಲ್ ಆಸ್ಪತ್ರೆಗೆ ದರ್ಶನ್ ಬಂದು ಆಸ್ಪತ್ರೆಯಲ್ಲಿ ಎಕ್ಸ್ರೇ ಅನ್ನ ಮಾಡಿಸ್ತಾರೆ. ಎಕ್ಸ್ರೇ ಬಳಿಕ ದರ್ಶನ್ ಅಡ್ಮಿಟ್ ಆಗುವಂತ ಸಾಧ್ಯತೆಗಳಿದೆ. ಸರ್ಜರಿ ಬಗ್ಗೆ ಇವತ್ತೇ ತೀರ್ಮಾನವನ್ನ ಅವರನ್ನ ರೆಗ್ಯುಲರ್ ಆಗಿ ಚೆಕ್ ಮಾಡ್ತಾ ಇದ್ದಾರಲ್ಲ ಡಾಕ್ಟರ್ ಅಜಯ್ ಹೆಗಡೆ ಅವರು ಡಿಸೈಡ್ ಮಾಡ್ತಾರೆ ಸರ್ಜರಿ ಮಾಡಿಸ್ಬೇಕಾ ಬೇಡವಾ ಅನ್ನೋ ಕುರಿತಂತೆ. ಈಗ ಸಂಕ್ರಾಂತಿ ಬಳಿಕ ಸರ್ಜರಿ ಬಗ್ಗೆ ನಿರ್ಧಾರ ಆಗುತ್ತೆ ಅಂತ ಏನು ಹೇಳಲಾಗ್ತಾ ಇತ್ತು. ಸೊ ಆ ಹಿನ್ನೆಲೆಯಲ್ಲಿ ಇವತ್ತೊಂದು ಎಕ್ಸ್ರೇ ಮಾಡಿಸ್ತಾರೆ ಬೆನ್ನೋವಿನ ಬಗ್ಗೆ. ಇಷ್ಟು ತನಕ ಫಿಸಿಯೋಥೆರಪಿ ಮಾಡಿಸ್ತಾ ಇದ್ರು, ಆದರೂ ಬೆನ್ನೋವಿನ ಸಮಸ್ಯೆ ಅವರಿಗೆ ಕಂಪ್ಲೀಟ್ ಆಗಿ ಹೋಗಿಲ್ಲ. ಸರ್ಜರಿ ಮಾಡಿಸ್ಕೊಳ್ಬೇಕಾ ಬೇಡವಾ ಅನ್ನೋ ಗೊಂದಲ ಇದ್ ಇದ್ದಿದ್ದು ನೆಕ್ಸ್ಟ್ ಅವರು ಸಿನಿಮಾ ಕರಿಯರ್ ಮೇಲೆ ಅದೇನಾದರೂ ಹೊಡೆತ ಬೀಳಬಹುದಾ, ಬೆಡ್ ರೆಸ್ಟ್ ಏನಾದರೂ ತುಂಬ ಲಾಂಗ್ ಹೇಳ್ಬಿಟ್ರೆ, ಅಥವಾ ಸ್ಟಂಟ್ಗಳನ್ನು ಮಾಡೋದಿರುತ್ತೆ ಸಿನಿಮಾಗಳಲ್ಲಿ, ಅದು ಸರ್ಜರಿಗೆ ಒಳಪಟ್ಟರೆ ಮಾಡೋಕ್ಕಾಗುತ್ತಾ ಇಲ್ವಾ, ಈ ಥರ ಸಿನಿ ಕರಿಯರ್ ದೃಷ್ಟಿಯಿಂದ ನೋಡಿದ್ರೆ ಹತ್ತು ಹಲವಾರು ಸಮಸ್ಯೆಗಳಿರೋದ್ರಿಂದ ಸರ್ಜರಿ ಬೇಕಾ ಬೇಡವಾ ಅಂತ ಗೊಂದಲಗಳಿತ್ತು. ಆದರೆ ಇವತ್ತು ಡಾಕ್ಟರ್ ಡಿಸೈಡ್ ಮಾಡ್ತಾರೆ, ಎಕ್ಸ್ರೇ ಆದ ಬಳಿಕ ಸರ್ಜರಿಯ ಅಗತ್ಯತೆ ಇದ್ರೆ ಸರ್ಜರಿಗೆ ಒಳಪಡ್ತಾರೆ ದರ್ಶನ್ ಅಂತ ಹೇಳಲಾಗ್ತಾ ಇದೆ. ಸರ್ಜರಿ ಅನಿವಾರ್ಯ ಅಂತ ಹಿಂದೆನೂ ಡಾಕ್ಟರ್ ಹೇಳಿದ್ರು ಬಳ್ಳಾರಿ ಕೇಂದ್ರ ಕಾರಾಗೃಹದಲ್ಲಿ ಅವರಿದ್ದಂಥ ಸಂದರ್ಭದಲ್ಲಿನೇ. ಅದ್ರ ಆಧಾರದ ಮೇಲೆನೆ ಅವರಿಗೆ ಮೆಡಿಕಲ್ ಬೇಲ್ ಅವಾಗ ಸಿಕ್ಕಿದ್ದಿದ್ದು. ಈಗ ರೆಗ್ಯುಲರ್ ಬೇಲ್ ಸಿಕ್ಕಿದೆ. ಈ ಆಪರೇಷನ್ ವಿಷಯನೇ ಸುಪ್ರೀಂ ಕೋರ್ಟ್ನಲ್ಲಿ ಏನು ಪೊಲೀಸ್ ಇಲಾಖೆ ಮೇಲ್ಮನವಿಯನ್ನು ಹಾಕೊಂಡಿದೆ ಬೇಲ್ ಕ್ಯಾನ್ಸಲ್ ಮಾಡಬೇಕು ಅಂತ, ಅದು ಪ್ರಮುಖಾಂಶ ಆಗಬಹುದು ಅನ್ನೋ ಚರ್ಚೆಗಳ ಮಧ್ಯದಲ್ಲಿನೇ ಮೈಸೂರಿನ ಮಣಿಪಾಲ್ ಆಸ್ಪತ್ರೆಗೆ ದರ್ಶನ್ ಬಂದಿದ್ದಾರೆ. ಈಗ ಒಂದು ಎಕ್ಸ್ರೇ ಮಾಡಿಸ್ತಾರೆ. ಅವ್ರನ್ನ ರೆಗ್ಯುಲರ್ ಆಗಿ ಚೆಕ್ ಮಾಡ್ತಾ ಇದ್ದಂಥ ವೈದ್ಯ ಡಾಕ್ಟರ್ ಅಜಯ್ ಹೆಗಡೆ ಅವರು. ಸೊ ಇವತ್ತೊಂದು ಎಕ್ಸ್ರೇಯನ್ನ ತೆಗೆದು ಎಕ್ಸ್ರೇ ಅಲ್ಲಿ ವರದಿ ಏನ್ ಬರುತ್ತೆ, ರಿಸಲ್ಟ್ ಏನ್ ಬರುತ್ತೆ, ಆ ಆಧಾರದ ಮೇಲೆ ಸರ್ಜರಿ ಅಗತ್ಯತೆ ಇದೆಯಾ ಇಲ್ವಾ ಅಂತ ಡಾಕ್ಟರ್ ಹೇಳ್ತಾರೆ. ಅದಾದ್ಮೇಲೆ ದರ್ಶನ್ ಡಿಸೈಡ್ ಮಾಡ್ತಾರೆ ಸರ್ಜರಿಗೆ ಒಳಪಡಬೇಕಾ ಬೇಡವಾ ಅನ್ನೋ ಕುರಿತಂತೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.